ಹಾಕಿ ನನ್ನ ಫೋಟೋನ ಯಾವ ಯಾವ ಲೆವೆಲ್ಗೆ ಹಾಕಿದಾರ ಅಂದ್ರೆ ನನ್ನ ತಾಯಿ ಬಗ್ಗೆ, ನನ್ನ ಬಗ್ಗೆ ಎಲ್ಲ ಎಲ್ಲ ಸೊಂಟದ ಕೆಳಗೆ ಇರುವಂತ ಪದಗಳು ಎಲ್ಲ ಒಂದ್ ಕಡೆ ಯಾವಾಗೂ ದರ್ಶನ್ ಅಭಿಮಾನಿಗಳು ಮಾತ್ರ ಕೆಟ್ಟ ಕಮೆಂಟ್ಸ್ ಹಾಕ್ತಾರ ಅಂತ ಇದ್ರು. ಈಗ ಸುದೀಪ್ ಅವ್ರ ಹೆಸರು ಜಸ್ಟ್ ಅವ್ರು ಮಾತಾಡಿರುವಂತ ರೀತಿಗೆ ನಾನು ದೂರ್ ಕೊಡಕ್ ಹೋದಾಗ ಸುದೀಪ್ ಅಭಿಮಾನಿಗಳ ನಿಜವಾದ ಫೇಸ್ ಕೂಡ ಹೊರಗಡೆ ಬರ್ತಾ ಇದೆ. ನಾನಂತೂ ನಿಮ್ಗೆಲ್ಲರಿಗೂ ಗೊತ್ತಿದೆ, ಯಾರೇ ಆಗಿರ್ಲಿ ಮುದ್ದೆ ಮುರಿಸುವಂತ ಕೆಲಸ ಮಾಡ್ತೀನಿ. ದರ್ಶನ್ ಅಭಿಮಾನಿಗಳು ಹೆಂಗೆ CCB ಅವ್ರು ಎಳ್ಕೊಂಡೋಗಿ ಮುದ್ದೆ ಮುರಿಯಕ್ ಹಾಕಿದ್ರು, ಕೆಲವರು ಕೆಟ್ಟ ಕಮೆಂಟ್ ಮಾಡಿದ್ಕೆ ಇವ್ರಿಗೂ ಅದೇ ಕಾನೂನು ರಿಫ್ಲೆಕ್ಟ್ ಆಗೇ ಆಗುತ್ತೆ. ಸುದೀಪ್ ಅವ್ರ ಮೇಲೆ ಅಭಿಮಾನ ಇದ್ರೆ ಪ್ರಶ್ನೆ ಮಾಡ್ಬೇಕು, ನಮ್ ಬಾಸ್ ಮೇಲೆ ಯಾಕೆ ಹಿಂಗ್ ಮಾಡಿದೀರಾ ಕೇಳಿ. ನಿಮ್ಗೆ ಯಾರು ರೈಟ್ಸ್ ಕೊಟ್ಟಿದ್ದು ಒಂದ್ ಹೆಣ್ಣನ್ನ ತೇಜೋವಧೆ ಮಾಡಕ್ಕೆ? ನಾನಿಲ್ಲಿ ಹೋರಾಟ
ಹಾಯ್ ಹಲೋ ನಮಸ್ಕಾರ, ನಾನು ಮಿಸ್ಟರ್ ಮಧು ಮಾತಾಡ್ತಾ ಇರೋದು. ಆಕ್ಚುಲಿ ನಿಮಗೆ ಗೊತ್ತಿರ್ಬೋದು, ಸುದೀಪ್ ಅವ್ರ ಮೇಲೆ ಒಂದು FIR ದಾಖಲಾಗಿದೆ. ಸೊ ಇದ್ರ ಬಗ್ಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ಮೇಡಮ್. ಈಗ ನನಗೆ ಮೊದಲನೇದಾಗಿ ಮೊದಲು ಪ್ರಶ್ನೆ ಬಂದಿದ್ದು, ಸುದೀಪ್ ಅವರು ಕಲರ್ಸ್ ಕನ್ನಡದಲ್ಲಿ ಹೋಸ್ಟ್, ಅಂದ್ರೆ ಬಿಗ್ ಬಾಸ್ ಶೋನ ಹೋಸ್ಟ್. ಯಾಕೆಂದ್ರೆ ಅವ್ರು ಓನರ್ ಅಲ್ಲ, ಡಿಸಿಷನ್ ಮೇಕರ್ ಅಲ್ಲ, ಡೈರೆಕ್ಟರ್ ಅಲ್ಲ. ಸೊ ಅವ್ರಿಗೆ ಹೇಳಿರ್ಬೋದು, ಡೈರೆಕ್ಟರ್ ಹೇಳಿರ್ಬೋದು ಅಥವಾ ಮ್ಯಾನೇಜ್ಮೆಂಟ್ ಅವ್ರು ಹೇಳಿರ್ಬೋದು, ಸೊ ಈ ವಾರದಲ್ಲಿ ಈ ತರದವ್ರಿಗೆ ಕ್ಲಾಸ್ ತಗೊಳ್ಳಿ ಅಥವಾ ಈ ತಪ್ಪಿದೆ, ಈ ತಪ್ಪನ್ನ ಹೈಲೈಟ್ ಮಾಡಿ, ಆ ರೀತಿ ಹೇಳಿನೂ ಮಾಡ್ಸಿರ್ಬೋದು. ಗೊತ್ತಿಲ್ಲ ನಮಗೆ ಅಲ್ಲಿ ಯಾವ ತರ ನಡೆಯುತ್ತೆ ಪ್ರೋಗ್ರಾಮ್ ಅನ್ನೋದು. ಸೊ ನೀವು ನೇರವಾಗಿ ಅವ್ರು ಮಾತಾಡಿದಂತ ಸುದೀಪ್ ಅವ್ರ ಮೇಲೆ ಇದು ಮಾಡೋದಲ್ಲ, ಸೊ ಆ ಟೀಮ್ ಅವ್ರು ಹೇಳ್ಕೊಟ್ಟಿರ್ಬೋದಲ್ವಾ?
ನಾನು ಹೇಳ್ಕೊಡೋ ಮಾತು ನಾನು ಕೇಳಲ್ಲ ಸರ್. ನಂದೇ ಆದಂತ ಒಂದು ಬೆಲೆ ಇದೆ, ಗೌರವ ಆದ ಸಮಾಜದಲ್ಲಿ ಅಂದ್ರೆ ಅದ್ರಲ್ಲೂ ಒಂದು ಹೆಣ್ಣಿಗೆ ನಿಂದನೆ ಮಾಡುವಾಗ 100 ಬಾರಿ ಯೋಚನೆ ಮಾಡ್ಬೋದು. ಏನೋ ಮ್ಯಾನೇಜ್ಮೆಂಟ್ ಹೇಳ್ಕೊಡ್ತು, ಮ್ಯಾನೇಜ್ಮೆಂಟ್ ಕೊಡೋ ಪೇಮೆಂಟ್ಗೆ ನೀನ್ ಯಾವ್ದೋ ಒಂದು ಹೆಣ್ಮಗನ ಅವಮಾನಿಸು, ಹೀಯಾಳಿಸು ಅಂತ ಯಾರೂ ಆ ಕೆಲಸ ಮಾಡೋದಿಲ್ಲ. ಅಂಡ್ ಸುದೀಪ್ ಏನ್ ಸ್ಮಾಲ್ ನಟನೂ ಅಲ್ಲ, ವೆರಿ ಬಿಗ್ ಪಾಪ್ಯುಲರ್ ಇಂಟರ್ನ್ಯಾಷನಲ್ ನಟನೇ ಬಿಡಿ ಅವರು.
ಅಲ್ಲ, ಹೌದು.
ಬಟ್ ಎಲ್ಲೋ ಒಂದ್ ಕಡೆ ಹೇಳುವಂತ ರೀತಿದಲ್ಲಿ ಮಿಸ್ ಆಯ್ತು, ಹೇಳುವಂತ ಆ ಸಹನೆನ ತಾಳ್ಮೆನ ಕಳ್ಕೊಂಡ್ರು. ಈ ಒಂದು ತಾಳ್ಮೆ, ಈ ಒಂದು ಪಿತ್ತ ನಾನು ಹೇಳ್ದಂಗೆ ಅದು Ashwini gowda ಮೇಲೆ ತೋರಿಸಿ ಪ್ರಶ್ನೆ ಮಾಡಿದ್ರೆ ಅನೇಕ ಪ್ರಶ್ನೆಗಳಿದಾವೆ ಸರ್. ಏ Ashwini gowda ಮೇಡಮ್ ಅವರೇ, ಅಣ್ಣ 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 ಅಂದು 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 ಅವಳ ಅಣ್ಣನ ಈ ಲೆವೆಲ್ ತಂದಿಟ್ಬಿಟ್ಲು. ನಿಜ ಹೇಳ್ತೀನಿ, ಎಲ್ಲ ಒಂದ್ ಕಡೆ ಸುದೀಪ್ ಅವರು ಅಶ್ವಿನಿ ಗೌಡಗೆ ಎಸ್ ಅಂದ್ರೆ ಏನು ಅಶ್ವಿನಿ ಅವರೇ, ಸಮಾಜ ಹೊರಗಡೆ ಕೇಳ್ತಾ ಇದೆ, ಸ್ಲಮ್ ಅಂದ್ರೆ ಏನು, ಯಾಕೆ ಎಲ್ಲಾರ ಯೋಗ್ಯತೆ ಬಗ್ಗೆ ಪ್ರಶ್ನೆ ಮಾಡ್ತೀರಾ, ಎಲ್ಲರಿಗೂ ಅವ್ರವ್ರ ಯೋಗ್ಯತೆ ಗೊತ್ತಿದೆ ಅಂತ ಹೇಳಿದ್ರೆ ಮುಗ್ದೋಗ್ತಾ ಇತ್ತು. ಮ್ಯಾನೇಜ್ಮೆಂಟ್ ಹೇಳ್ಕೊಟ್ಟಿದ ತಕ್ಷಣ ಈ ವಾರ ಇವ್ರನ್ನ ಟಾರ್ಗೆಟ್ ಮಾಡು ಅಂದ್ರೆ ಹಾಗಾದ್ರೆ ಸುದೀಪ್ ಅವರು ಮ್ಯಾನೇಜ್ಮೆಂಟ್ ಕೊಡುವಂತ ಪೇಮೆಂಟ್ಗೆ ಸ್ಯಾಲ್ರಿಗೆ ಯಾರನ್ನ ಬೇಕಂದ್ರೂ ಅವಮಾನ ಮಾಡ್ತಾರ ಸರ್? ಯಾರನ್ನ ಬೇಕಂದ್ರೂ ಅವಮಾನ ಮಾಡ್ತಾರ?
ಅಂದ್ರೆ ನಿಮ್ ಪ್ರಶ್ನೆ ಇರೋದು ಅವ್ರು ಹೇಳಿದಂತ ರೀತಿ ವರ್ತನೆಗೆ ನಿಮಗೆ ಬೇಜಾರಿರೋದು.
ಎಸ್ ಎಸ್, ಸುದೀಪ್ ಅವ್ರು ಹೇಳುವಂತ ರೀತಿ, ರಕ್ಷಿತಾ ಅವಳ ವಯಸ್ಸು ಎಷ್ಟು, 25-30 ವರ್ಷ ಅಂತದ ಒಂದ್ ಮಗುಗೆ ಹೇಳಂಗೆ. ಇವಾಗ ತಂದೆ ಆದವರು ಮಕ್ಕಳಿಗೆ ಯಾವ ರೀತಿ ಹೇಳ್ತಾರೆ, ರಕ್ಷಿತಾ ನೀನ್ ಮಾಡಿದ್ದು ತಪ್ಪಮ್ಮ, ರಕ್ಷಿತಾ ಯಾವಾಗ ನಾನು ಏನ್ ಮಾಡ್ದೆ ಅಂತಾಳೆ, ಅವಳಿಗೂನು ನೋವಾಗುತ್ತಲ್ಲ, ಏನ್ ಮಾಡ್ದೆ ಅಂತಾಳೆ, ಆವಾಗ ಸುದೀಪ್ ಅವರ ಪಿತ್ತ ಹೆಚ್ಚಾಗಿ ಕಿರ್ಚುವಂತ ಕೆಲಸ ಮಾಡ್ತಾರೆ. ಸಮಾಜದಲ್ಲಿ ಎಲ್ಲಾರು ನೋಡ್ಕೊಂಡ್ ಕುತ್ಕೊಳ್ಬೋದು, ಎಲ್ಲಾರು ಭಯ ಪಡ್ಬೋದು ಹೋರಾಟಗಾರರ ವಿರುದ್ಧ ಧ್ವನಿ ಎತ್ತೋದಕ್ಕೆ, ಹಾಗೆ ಸುದೀಪ್ ಅಂತ ನಟರ ವಿರುದ್ಧ ಧ್ವನಿ ಎತ್ತಕ್ಕೆ. ಬಟ್ ನೋಡಿ, ಒಂದ್ ಹೇಳ್ತೀನಿ, ಕರವೇ ನಾರಾಯಣ್ ಗೌಡ್ರ ಹತ್ರನೂ ನಾನು ಮಾತಾಡ್ದೆ ವಿಚಾರವಾಗಿ. ಅವ್ರು ಒಂದೇ ಹೇಳಿದ್ದು, ನೋಡಿ ನೀವ್ ಏನ್ ಕಾನೂನಾತ್ಮಕವಾಗಿ ಮಾಡ್ತೀರೋ ಮಾಡಿ, ಯಾಕಂದ್ರೆ ಇದಕ್ಕೂ ನಮ್ಗೆ ಸಂಬಂಧ ಇಲ್ಲ. ಯಾರ್ ತಪ್ಪು ಮಾಡಿದ್ರೂ ಅದು ತಪ್ಪೆ. Because ಆ ವ್ಯಕ್ತಿಯ ವ್ಯಕ್ತಿತ್ವನೇ ಬೇರೆ ಇದೆ. ನಾನು ನೋಡ್ದೋಗ ಮಾತಾಡ್ದೋಗ ಇವ್ರ ವ್ಯಕ್ತಿತ್ವನೇ ಬೇರೆ ಇದೆ. ಯಾವಾಗ ನಾನು ಅಶ್ವಿನಿ ಗೌಡನ್ ಪ್ರಶ್ನೆ ಮಾಡುವಂತ ಕೆಲಸ ಮಾಡ್ದೆ, ಇದೊಂದು ವಿಚಾರ ನಿಮ್ ವಾಹಿನಿ ಮೂಲಕ ಹೇಳ್ತೀನಿ. ಅದೇ ಕರವೇದಲ್ಲಿರುವಂತಹ ಪದ್ಮನಾಭ ನಗರ ಅಧ್ಯಕ್ಷ ನಿತೇಶ್ ಮನುಗೌಡ ಹಾಗೂ ತೇಜಸ್ ಗೌಡ ಅನ್ನೋರು ನನ್ನ ಫೋಟೋನ ಹಾಕಿ ಕೆಟ್ಟದಾಗಿ ಟ್ರೋಲ್ ಮಾಡಿದ್ರು. FIR ಆಗಿದೆ, ಕೋನನ್ಕುಂಟೆಯಲ್ಲಿ FIR ಆಗಿದೆ ಅವ್ರ ಮೇಲೆ. ಸೊ ಅವಾಗೂ ಸಹ ಹೇಳಿದ್ರು ನಾರಾಯಣ್ ಗೌಡ್ರು, ನೀವ್ ಏನ್ ಬೇಕಂದ್ರೂ ಮಾಡಿ, ಕಾನೂನಲ್ಲಿ ಯಾವ ಹೆಣ್ಣು ಮಕ್ಕಳಿಗೂ ನಿಂದಿಸುವಂತ ಅವಮಾನಿಸುವಂತ ಕೆಲಸ, ಅದಕ್ಕೆ ನಾನು ಅಪ್ರಿಶಿಯೇಟ್ ಮಾಡ್ತೀನಿ. ಯಾಕಂದ್ರೆ ಅವ್ರೆಲ್ಲನೂ ನೀನ್ ಯಾಕಮ್ಮ ಮಾಡ್ತಿ ಅಂತ ಬೆದರಿಕೆ ಹಾಕುವಂತ ಕೆಲಸ ನಾರಾಯಣ್ ಗೌಡ್ರು ಮಾಡಿಲ್ಲ. ಎಲ್ಲ ಒಂದ್ ಕಡೆ ಇಂಥ ಒಂದು ಕಿಡಿಗೇಡಿಗಳಿಂದ ಸಂಘಟನೆ ಹೆಸರು ಹಾಳಾಗ್ ಹೋಗ್ತಾ ಇದೆ, ಅವ್ರು ಸಂಘಟನೆಯನ್ನ ಕಟ್ಕೊಂಡ್ ಬರ್ತಾ ಇದಾರೆ. ಸೊ ಇಂಥವ್ರನ್ನ ನಾರಾಯಣ್ ಗೌಡ್ರು ಸ್ವಲ್ಪ ದೂರ ಇಟ್ರೆ ತುಂಬಾ ಒಳ್ಳೇದಾಗುತ್ತೆ.
ಅಂದ್ರೆ ಈಗ ನೀವು ಹೇಳಿದಾಗೆ ಆ ಸಂಘಟನೆಯಲ್ಲಿ ಇದ್ದಂತವರೇ ನಿಮ್ಗೆ ಕೆಟ್ಟದಾಗಿ ಟ್ರೋಲ್ ಮಾಡುವಂತ ಕೆಲಸ ಮಾಡಿದ್ದಾರೆ.
ಎಸ್, ಅದು ಪದ್ಮನಾಭ ನಗರ ಅಧ್ಯಕ್ಷ ಆದಂತ ನಿತೇಶ್ ಮನುಗೌಡ ಏನಂತ, ನನ್ನ ಫೋಟೋ ಹಾಕ್ಬಿಟ್ಟು ಇವಳು ನಂಬರ್ ಇದ್ರೆ ಹಾಕಿ ಇವಳಿಗೆ ಸಿಮೆಂಟ್ ಹಾಕುವಂತ ಕೆಲಸ ಮಾಡ್ಬೇಕು ಅಂತ, ಸಿಮೆಂಟ್ ತಗೊಂಬಾರೋ ನಾನು ಪ್ಲಾಸ್ಟಿಂಗ್ ಮಾಡಿ ಕಳಿಸ್ತೀನಿ ಅಂತ ಹೇಳಿ ಹಾಕಿದ್ದೆ ನಾನು. ಕೊನೆಗೆ ನನ್ನ ಫೋಟೋನ ತುಂಬಾ ವೈಯಕ್ತಿಕ ವಿಚಾರ, ಮುಗ್ದೋಗಿದ್ ಕತೆ ಮುಗ್ದೋಯ್ತು ಬಿಟ್ಟಾಕ್ರೋ, ಹಳೇದನ್ನ ಎತ್ಕೊಂಡ್ಬಂದು ಹೊಸದಾಗಿ ಇಟ್ಟು ತುಂಬಾ ತೇಜೋದೆ ಮಾಡುವಂತ ಕೆಲಸ ಮಾಡಿದ್ರು. ಅವತ್ತು ನಾನು ಜ್ಯೋತಿರ್ಲಿಂಗದಲ್ಲಿದ್ದೆ. ಸೊ ನಾನ್ ನಾರಾಯಣ್ ಗೌಡ್ರನ್ನ ಕೇಳ್ದೆ, ಯಾಕಂದ್ರೆ ಅವ್ರು ನಂಗೆ ಕರೆ ಮಾಡಿದ್ದು, ನಾನು ಕರವೇ ಆಫೀಸ್ ಇಂದ ಕರೆ ಮಾಡ್ತಾ ಇದೀನಿ, ನಾನ್ ನಿತೇಶ್ ಅಂತ ಹೇಳಿ. ಗೌಡ್ರು ಹೇಳಿದ್ರು Ashwini gowda ಫೋಟೋ ಡಿಲೀಟ್ ಮಾಡಿ, ಯಾವ ಗೌಡ್ರು ಹೇಳಿದ್ರು ಅಂತ. ಆಗ ಪಾಪ ಅವ್ರ ಸಂಘಟನೆಯಿಂದ ಸುಮಾರು ಜನ ನನ್ನ ಕರೆ ಮಾಡಿದ್ರು. ನಂತರ ನಾರಾಯಣ್ ಗೌಡ್ರೆ ನನಗೆ ಸ್ಪಂದಿಸುವಂತ ಕೆಲಸ, ಇದಕ್ಕೂ ನನಗ್ ಸಂಬಂಧ ಇಲ್ಲಮ್ಮ, ನೀನ್ ಏನಾದ್ರೂ ಕಾನೂನಾತ್ಮಕವಾಗಿ ಆಕ್ಷನ್ ತಗೋ ಅಂತ ಅವ್ರು ಕ್ಲಾರಿಟಿ ಕೊಟ್ಟಿದ್ದಾರೆ.
ಅಶ್ವಿನಿ ಅವರು ಫೋಟೋ ಹಾಕಿದಾಗ ನಿಮಗೆ ಬಂತು ಈ ತರ ಬೆದರಿಕೆ ಕರೆ ಆಗ್ಬೋದು, ಟ್ರೋಲ್ ಆಗ್ಬೋದು.
ಎಸ್,
ಈಗ ನೀವು ಸುದೀಪ್ ಅವರ ಮೇಲೆ ನೇರವಾಗಿ ಆರೋಪ ಮಾಡಿದೀರಾ, ಮತ್ತೆ ನೇರವಾಗಿ FIR ಹಾಕುವಂತ ಕೆಲಸ ಮಾಡಿದೀರಾ. ಸೊ ಅವರ ಅಭಿಮಾನಿಗಳಿಗೆ ಏನಾದ್ರು ನಿಮ್ಗೆ ಇದು ಮಾಡುವಂತದ್ದು ಆ ಥರದ್ದು ಏನಾದ್ರು ಬಂತ?
ಭಯಂಕರ. ನಿನ್ನೆಯಿಂದ ನನ್ನ ಫೋಟೋ ಹಾಕಿ ಮುಗ್ದೋಗಿರೋ ಪಾಸ್ಟ್ ಎಪಿಸೋಡ್ ವೈಯಕ್ತಿಕ ವಿಚಾರಗಳನ್ನ ಹಾಕಿ ನನ್ನ ಫೋಟೋನ ಯಾವ ಯಾವ ಲೆವೆಲ್ಗೆ ಹಾಕಿದಾರ ಅಂದ್ರೆ ನನ್ನ ತಾಯಿ ಬಗ್ಗೆ, ನನ್ನ ಬಗ್ಗೆ ಎಲ್ಲ ಎಲ್ಲ ಸೊಂಟದ ಕೆಳಗೆ ಇರುವಂತ ಪದಗಳು ಎಲ್ಲ ಒಂದ್ ಕಡೆ ಯಾವಾಗೂ ದರ್ಶನ್ ಅಭಿಮಾನಿಗಳು ಮಾತ್ರ ಕೆಟ್ಟ ಕಮೆಂಟ್ಸ್ ಹಾಕ್ತಾರ ಅಂತ ಇದ್ರು. ಈಗ ಸುದೀಪ್ ಅವ್ರ ಹೆಸರು ಜಸ್ಟ್ ಅವ್ರು ಮಾತಾಡಿರುವಂತ ರೀತಿಗೆ ನಾನು ದೂರ್ ಕೊಡಕ್ ಹೋದಾಗ ಸುದೀಪ್ ಅಭಿಮಾನಿಗಳ ನಿಜವಾದ ಫೇಸ್ ಕೂಡ ಹೊರಗಡೆ ಬರ್ತಾ ಇದೆ. ನಾನಂತೂ ನಿಮ್ಗೆಲ್ಲರಿಗೂ ಗೊತ್ತದೆ, ಯಾರೇ ಆಗಿರ್ಲಿ ಮುದ್ದೆ ಮುರಿಸುವಂತ ಕೆಲಸ ಮಾಡ್ತೀನಿ. ದರ್ಶನ್ ಅಭಿಮಾನಿಗಳು ಹೆಂಗೆ CCB ಅವ್ರು ಎಳ್ಕೊಂಡೋಗಿ ಮುದ್ದೆ ಮುರಿಯಕ್ ಹಾಕಿದ್ರು, ಕೆಲವರು ಕೆಟ್ಟ ಕಮೆಂಟ್ ಮಾಡಿದ್ಕೆ ಇವ್ರಿಗೂ ಅದೇ ಕಾನೂನು ರಿಫ್ಲೆಕ್ಟ್ ಆಗೇ ಆಗುತ್ತೆ. ಸುದೀಪ್ ಅವ್ರ ಮೇಲೆ ಅಭಿಮಾನ ಇದ್ರೆ ಪ್ರಶ್ನೆ ಮಾಡ್ಬೇಕು, ನಮ್ ಬಾಸ್ ಮೇಲೆ ಯಾಕೆ ಹಿಂಗ್ ಮಾಡಿದಿರ ಕೇಳಿ. ನಿಮ್ಗೆ ಯಾರು ರೈಟ್ಸ್ ಕೊಟ್ಟಿದ್ದು ಒಂದ್ ಹೆಣ್ಣನ್ನ ತೇಜೋವಧೆ ಮಾಡಕ್ಕೆ? ನಾನಿಲ್ಲಿ ಹೋರಾಟ ಮಾಡ್ತಾ ಇರೋದು ಒಂದ್ ಹೆಣ್ಣಿಗೆ ನಿಂದನೆ ಆಗಿದೆ ಅಂತ, ನೀವ್ ಮಾಡ್ತಾ ಇರೋದೇನು ಅವ್ರ ಅಭಿಮಾನಿಗಳು ಮತ್ತೊಂದ್ ಹೆಣ್ಣಿಗೆ ನಿಂದನೆ ಮಾಡುವಂತ ಕೆಲಸ. ಸೊ ಅವ್ರ ಮೇಲೇನು ಸಹ ಕಾನೂನು ರಿಫ್ಲೆಕ್ಟ್ ಆಗುತ್ತೆ. ಅವ್ರೇನ್ ಸಾಚ ಇಲ್ಲ, ಇವ್ರಿಗಿಂತ ದರ್ಶನ್ ಅಭಿಮಾನಿಗಳಿಗಿಂತ ವರ್ಸ್ಟ್ ಆಗಿ ಕಮೆಂಟ್ ಮಾಡಿದ್ದಾರೆ, ವರ್ಸ್ಟ್ ಕಮ್ ವರ್ಸ್ಟ್ ಆಗಿದ್ದಾರೆ. ಅವರೆಲ್ಲರೂ ಮುದ್ದೆ ಮುರಿತಾರೆ ಬಿಡಿ.
Okay, thank you madam.
Thank you.